ಗುಲ್ಬರ್ಗಾ ಕೋಟೆ ಅಥವಾ ಈಗಿನ ಕಲಬುರಗಿ ಕೋಟೆ ಕರ್ನಾಟಕದ ಕಲಬುರಗಿ ನಗರದಲ್ಲಿದೆ. ಇದನ್ನು ಮೂಲತಃ ವಾರಂಗಲ್ ಕಾಕತೀಯರ ರಾಜ ಗುಲ್ಚಂದ್ ನಿರ್ಮಿಸಿದರು. ನಂತರ ಬಹಮನಿ ಸುಲ್ತಾನರು ಇದನ್ನು ವಿಸ್ತರಿಸಿ ಬಲಪಡಿಸಿದರು. ಕೋಟೆಯು ಸೊನ್ನೆ ಪಾಯಿಂಟ್ ಐದು ಎಕರೆ ಪ್ರದೇಶದಲ್ಲಿ ಹರಡಿದೆ ಮತ್ತು ಮೂರು ಕಿ ಮೀ ಸುತ್ತಳತೆಯಿದೆ. ಇದು ಎರಡು ಕೋಟೆ ಗೋಡೆಗಳು ಮತ್ತು ಮೂವತ್ತು ಅಡಿ ಅಗಲದ ಕಂದಕದಿಂದ ಸುತ್ತುವರೆದಿದೆ. ಕೋಟೆಯ ಬಗ್ಗೆ ಇನ್ನಷ್ಟು ಮಾಹಿತಿ. ಒಂದು. ನಿರ್ಮಾಣ. ಮೂಲತಃ ರಾಜಾ ಗುಲ್ಚಂದ್ ನಿರ್ಮಿಸಿದ ಈ ಕೋಟೆಯನ್ನು ಬಹಮನಿ ಸುಲ್ತಾನರು ವಿಸ್ತರಿಸಿದರು. ಎರಡು. ವಾಸ್ತುಶಿಲ್ಪ. ಕೋಟೆಯು ಪರ್ಷಿಯನ್ ಮತ್ತು ಭಾರತೀಯ ವಾಸ್ತುಶಿಲ್ಪದ ಅಂಶಗಳನ್ನು ಒಳಗೊಂಡಿದೆ. ಮೂರು. ಜಾಮಿ ಮಸೀದಿ. ಕೋಟೆಯೊಳಗೆ ಸುಂದರವಾದ ಜಾಮಿ ಮಸೀದಿ ಇದೆ. ಇದನ್ನು ಬಹಮನಿ ಸುಲ್ತಾನರು ನಿರ್ಮಿಸಿದರು. ನಾಲ್ಕು. ಪ್ರಮುಖ ಆಕರ್ಷಣೆ. ಕೋಟೆಯು ಕಲಬುರಗಿಯ ಪ್ರಮುಖ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಐದು. ಭದ್ರತೆ. ಕೋಟೆಯು ಎರಡು ಗೋಡೆಗಳು ಮತ್ತು ಇಪ್ಪತ್ತಾರು ಬಂದೂಕುಗಳು ಮತ್ತು ಹದಿನೈದು ಗೋಪುರಗಳನ್ನು ಹೊಂದಿದೆ. ಆರು. ಕಂದಕ. ಮೂವತ್ತು ಅಡಿ ಅಗಲದ ಕಂದಕವು ಕೋಟೆಯನ್ನು ಸುತ್ತುವರೆದಿದೆ. ಏಳು. ಇತಿಹಾಸ. ಕೋಟೆಯು ಬಹಮನಿ ಸಾಮ್ರಾಜ್ಯದ ಆಡಳಿತದ ನೆನಪಿಗಾಗಿ ನಿರ್ಮಿಸಲಾಗಿದೆ ಮತ್ತು ಒಂದು ಸಾವಿರದ ನಾನೂರ ಇಪ್ಪತ್ನಾಲ್ಕು ರವರೆಗೆ ರಾಜಧಾನಿಯಾಗಿತ್ತು. ಮತ್ತು ಎಂಟು. ಪ್ರಸ್ತುತ ಸ್ಥಿತಿ. ಕೋಟೆಯನ್ನು ಭಾರತೀಯ ಪುರಾತತ್ವ ಇಲಾಖೆ ಆಸಿ ದುರಸ್ತಿ ಮಾಡುತ್ತಿದೆ. ಕೋಟೆಯು ಭೇಟಿ ನೀಡಲು ಯೋಗ್ಯವಾದ ಸ್ಥಳವಾಗಿದೆ ಮತ್ತು ಇದರ ಇತಿಹಾಸ ಮತ್ತು ವಾಸ್ತುಶಿಲ್ಪವನ್ನು ಅನ್ವೇಷಿಸಲು ಆಸಕ್ತಿದಾಯಕ ತಾಣವಾಗಿದೆ.